ನರಭಕ್ಷಕ ಹುಲಿ ಸೆರೆಯಾಗಿದೆ. ರೈತನ ಮೇಲೆ ದಾಳಿ, ಕಣ್ಣು ಕಳೆದುಕೊಂಡಂತಹ ದುರಂತ ನಡೆದಿತ್ತು. ಅರಣ್ಯ ಇಲಾಖೆಯಿಂದ ಯಶಸ್ವಿ ಕಾರ್ಯಾಚರಣೆ ಮಾಡುವ ಮೂಲಕ ಆ ಹುಲಿಯನ್ನ ಇದೀಗ ಸೆರೆ ಹಿಡಿಯಲಾಗಿದೆ. ಎಸ್ ಮೈಸೂರು ಜಿಲ್ಲೆಯ ಸರಗೂರು ತಾಲೂಕಿನ ಇಡಿಯಾಲ ಸಮೀಪದ ಬಡಗಲಪುರ ಗ್ರಾಮದಲ್ಲಿ ನರಭಕ್ಷಕ ಹುಲಿಯನ್ನ ಸೆರೆ ಹಿಡಿಯುವಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಯಶಸ್ವಿಯಾಗಿದ್ದಾರೆ. ಈ ಹುಲಿ ರೈತನ ಮೇಲೆ ದಾಳಿ ಮಾಡಿ ಆತನ ಎರಡೂ ಕಣ್ಣುಗಳನ್ನ ಕಿತ್ತು ಆತನ ಜೀವನವನ್ನೇ ಅಂಧಕಾರಮಯವಾಗಿಸಿತ್ತು. ಸತತ ಮೂರು ದಿನಗಳ ಕಾಲ ನಡೆದಂತಹ ಕಾರ್ಯಾಚರಣೆಯಲ್ಲಿ ನರಹಂತಕ ಹುಲಿಯನ್ನ ಸೆರೆ ಹಿಡಿಯಲಾಗಿದೆ. ಈ ಘಟನೆಗೆ ರೈತ ಮಹಾದೇವನಿಗೆ ದೊಡ್ಡ ಆಘಾತವನ್ನ ಉಂಟು ಮಾಡಿದೆ. ಅಂದ್ರೆ ಈ ಘಟನೆ ಏನು ಹುಲಿ ದಾಳಿ ಮಾಡಿತ್ತೋ ಅದರಿಂದ ರೈತ ಮಹದೇವಪ್ಪನಿಗೆ ದೊಡ್ಡ ಆಘಾತ ಆಗಿದೆ. ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಹುಲಿಯ ದಾಳಿಯಿಂದಾಗಿ ಮಹಾದೇವ ಗಂಭೀರವಾಗಿ ಗಾಯಗೊಂಡಿದ್ದು ದೃಷ್ಟಿ ಕಳೆದುಕೊಂಡಿದ್ದಾರೆ. ಈ ಘಟನೆ ಸುತ್ತಮುತ್ತಲಿನ ಗ್ರಾಮಸ್ಥರಲ್ಲಿ ಭೀತಿ ಹುಟ್ಟಿಸಿತ್ತು ಮತ್ತು ರೈತರು ತಮ್ಮ ಜಮೀನುಗಳಿಗೆ ಹೋಗಲು ಭಯ ಪಡ್ತಾ ಇದ್ರು. ಹುಲಿಯನ್ನ ಸೆರೆ ಹಿಡಿಯಲು ಅರಣ್ಯ ಇಲಾಖೆ ಹಲವಾರು ಕ್ರಮಗಳನ್ನ ಕೈಗೊಂಡಿತ್ತು. ಎರಡು ಆನೆಗಳನ್ನ ಬಳಸಿ S T P F special tiger protection force ಏನಿದೆಯಲ್ಲ ಆ ತಂಡದವರು ಹುಲಿಯನ್ನ ಹಿಡಿಯಲು ಕಾರ್ಯಾಚರಣೆ ನಡೆಸಿದ್ರು. ಹುಲಿ ಮೊದಲು ದಾಳಿಯಿಂದ ತಪ್ಪಿಸಿಕೊಂಡು ಪರಾರಿಯಾಗಿತ್ತು. ಆದರೆ ಇಲಾಖೆ ಸಿಬ್ಬಂದಿ ಅದನ್ನ ಸೆರೆ ಹಿಡಿಯುವಲ್ಲಿ ಕಡೆಗೂ ಯಶಸ್ವಿಯಾಗಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಅರಣ್ಯ ಅಧಿಕಾರಿಗಳು ಮತ್ತು S T P I S T P F S T P F ತಂಡದವರು ಭಾಗವಹಿಸಿದ್ರು. ಈ ಯಶಸ್ವಿ ಕಾರ್ಯಾಚರಣೆಗಾಗಿ ಸಾರ್ವಜನಿಕರು, ಅರಣ್ಯ ಅಧಿಕಾರಿಗಳು ಮತ್ತು ಎಸ್ ಟಿ ಪಿ ಎಫ್ ತಂಡದ ಕಾರ್ಯ ಕಾರ್ಯವನ್ನ ಶ್ಲಾಘಿಸಿದ್ದಾರೆ. ಈ ಘಟನೆಯಿಂದಾಗಿ ಸ್ಥಳೀಯ ರೈತರು ಮತ್ತು ಗ್ರಾಮಸ್ಥರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. ಅರಣ್ಯ ಇಲಾಖೆಯು ಹುಲಿಯನ್ನ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸಲು ನಿರ್ಧರಿಸಿದ್ದಾರೆ ಅಂತ ತಿಳಿದು ಬಂದಿದೆ. ರೈತ ಮಹದೇವನಿಗೆ ಸೂಕ್ತ ಪರಿಹಾರ ಮತ್ತು ನೆರವು ನೀಡಲು ಇಲಾಖೆ ಮುಂದಾಗಿದೆ.
ಏನು?
ಕೈಬಿಡಿಗೆ ಫುಲ್ ಫ್ರೀ.
ಎಡಿಟಿ ಆಗ ಸರ್?
ಹಾ, ಇ ಡಿ ಟಿ ಕಳಿ.
ಇಲ್ಲ ಇದೆ, ಇಲ್ಲ ಇದೆ ತಗೋ. ಹಾಂ.
ಟ್ಯಾಕ್ಸ್ ಪ್ರಾಬ್ಲಮ್ ಇದ್ರಲ್ಲಿ ಐತೆ ಸರ್, ಕೊಡು.
ಏನು?
ಕೈಬಿಡಿಗೆ ಫುಲ್ ಫ್ರೀ.
ಎಡಿಟಿ ಆಗ ಸರ್?
ಹಾ, ಇ ಡಿ ಟಿ ಕಳಿ.
ಇಲ್ಲ ಇದೆ, ಇಲ್ಲ ಇದೆ ತಗೋ. ಹಾಂ.
ಟ್ಯಾಕ್ಸ್ ಪ್ರಾಬ್ಲಮ್ ಇದ್ರಲ್ಲಿ ಐತೆ ಸರ್, ಕೊಡು.
ಏನು?
ಕೈಬಿಡಿಗೆ ಫುಲ್ ಫ್ರೀ.
ಎಡಿಟಿ ಆಗ ಸರ್?
ಹಾ, ಇ ಡಿ ಟಿ ಕಳಿ.
ಇಲ್ಲ ಇದೆ, ಇಲ್ಲ ಇದೆ ತಗೋ. ಹಾಂ.